Hi friends, welcome to my life. ನಾವು ಇಲ್ಲಿ ಬಂದಿದ್ದೀವಿ ನೋಡಿ ಶಾಪಿಂಗ್ ಅಂತ. ಇಲ್ಲಿ ತುಂಬಾ ಚೀಪ್ ರೇಟಲ್ಲಿದೆ, ತುಂಬ ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ. ಕಡಿಮೆ ಬೆಲೆಗೆಲ್ಲ ಸಿಗ್ತಾ ಇದೆ ಇಲ್ಲಿ. ಚಿಕ್ಕ ಮಕ್ಳಿಗಂತೂ ನಲ್ವತ್ತರಿಂದ ಸ್ಟಾರ್ಟು, ನಲ್ವತ್ತು, ಅರವತ್ತು, ಎಂಬತ್ತು ಆ ಥರ ಎಲ್ಲ ಇದೆ. ಮತ್ತು ಹುಡುಗಿರಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಟಾಪ್, ಲೆಗಿನ್ಸು ಮತ್ತು night pant, dresses, fancy dresses ಎಲ್ಲ ಸಿಗುತ್ತೆ. ನೂರೈವತ್ತು ಮತ್ತು ಏಯ್ಟಿಯಿಂದನೂ ಸಿಗುತ್ತೆ ಮಕ್ಳಿಗೂ. ನೋಡಿ, ಟೀ ಶರ್ಟ್ ಎಲ್ಲ ನಲ್ವತ್ತರಿಂದ ಸಿಗುತ್ತೆ. ಜೆಂಟ್ಸ್ಗೆ ಬೇರೆ ಫ್ಲೋರಲ್ಲಿದೆ. ಚಿಕ್ಕ ಮಕ್ಳಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ದೊಡ್ಡವ್ರಿಗೂ ಅಷ್ಟೇ ಟೀ ಶರ್ಟು, ಲೇಡೀಸ್ಗೆ ಫ್ಯಾನ್ಸಿ ಐಟಮ್ಸು ಎಲ್ಲ, ವರ್ಕ್ ಹೋಗೋ ಆ ಥರ ಐಟಮ್ಸು ಪ್ರತಿಯೊಂದು ಐಟಮು ಸಿಗುತ್ತೆ ಇಲ್ಲಿ. ಒಂದು ಫ್ಲೋರಲ್ಲೆಲ್ಲ ಚಿಕ್ಕ ಮಕ್ಳಿಗಿರುತ್ತೆ, ಇನ್ನೊಂದು ಫ್ಲೋರಲ್ಲೆಲ್ಲ ಲೇಡೀಸ್ಗಿರುತ್ತೆ, ಮತ್ತು ಇನ್ನೂ ಒಂದು ಫ್ಲೋರ್ ಇದೆ, ಅದರಲ್ಲಿ ಜೆಂಟ್ಸಿಗಿರುತ್ತೆ. ಎಲ್ಲದಕ್ಕೂ ಒಂದೊಂದು ಫ್ಲೋರ್ ಅಂತ ಮಾಡಿದ್ದಾರೆ. ಮತ್ತು ಸ್ಲಿಪ್ಪರು ಎಲ್ಲ ಸಿಗುತ್ತೆ, ಶೂ, ಸಿಪ್ ಸ್ಲಿಪ್ಪರು ಎಲ್ಲ ಸಿಗುತ್ತೆ, ಫ್ಯಾನ್ಸಿ ಐಟಮು. ಮತ್ತು ಜೀನ್ಸು, ಜೀನ್ಸ್ ಎಲ್ಲ ಪರವಾಗಿಲ್ಲ, ತುಂಬ ಕಡಿಮೆ ರೇಟ್ಗೆ ಸಿಗ್ತಾಯಿದೆ ಇಲ್ಲಿ. ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು. ನಾವಿಲ್ಲಿ ಹೋಗಿ ಇವತ್ತು ತುಂಬಾ ಶಾಪಿಂಗ್ ಮಾಡ್ಕೊಬಂದ್ವಿ. ಹಾಫ್ ಪ್ಯಾಂಟು, ನೈಟ್ ಪ್ಯಾಂಟು ಮತ್ತು ಜೀನ್ಸು, ವೆರೈಟಿ ವೆರೈಟಿ ಆಗಿರೋ ಟೀ ಶರ್ಟು ನೋಡಿ ಯಾವ ಥರ ಇದೆ ಅಂತ. ಈ ಕಡೆ ಎಲ್ಲ ಕಾಣಿಸುತ್ತೆ ನೋಡಿ. ನೋಡಿ, ಮನೇಲಿ ಹಾಕೊಡ್ತಾರೆ, ಆಫೀಸ್ ವರ್ಕಿಗೆ ಹಾಕ್ಕೊಂಡು ಹೋಗ್ಬೋದು, ಹೊರಗಡೆ ಹಾಕ್ಕೊಂಡು ಹೋಗ್ಬೋದು. ಆ ಥರ ಎಲ್ಲ ಟಾಪ್ಸು, ಜೀನ್ಸ್ ಟಾಪುಗಳಿರುತ್ತೆ ನೋಡಿ. ಜೀನ್ಸ್ ಎಲ್ಲ ಇದೆ ಈ ಕಡೆ. ಈ ಕಡೆ ಎಲ್ಲ ಮಕ್ಕಳದಿದೆ ನೋಡಿ. ಇದು ತುಂಬ ಚೆನ್ನಾಗಿದೆ. ಇದು ನೋಡಿದ್ನಿ ನಾನು, ತುಂಬಾ ಚೆನ್ನಾಗಿತ್ತು. ತುಂಬಾ ಕಡಿಮೆ ರೇಟಿತ್ತು. ಅದರಲ್ಲಿ ಒನ್ ಫಿಫ್ಟಿಗೆಲ್ಲ ಈ ಥರದ್ದೆಲ್ಲ ಸಿಗುತ್ತೆ ನೋಡಿ. ಜೀನ್ಸು ಅಷ್ಟೇ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಚಿಕ್ಕ ಮಕ್ಳಿಗಂತೂ ತುಂಬ ತುಂಬ ಚೆನ್ನಾಗಿರುತ್ತೆ, ಕ್ಯೂಟಾಗಿರುತ್ತೆ. ಅದೆಲ್ಲನೂ ನಲ್ವತ್ತರಿಂದನೂ ಸ್ಟಾರ್ಟ್ ಚಿಕ್ಕ ಮಕ್ಳ ಡ್ರೆಸ್ಸಸ್ ಎಲ್ಲನೂ.
ಒಂದು ಸಾರಿ ವಿಸಿಟ್ ಮಾಡಿ, ಒಂದು ಸಾರಿ ವಿಸಿಟ್ ಮಾಡಿ. ನೀವು ಒಂದು ಸಾರಿ ಹೋಗಿ ನೋಡಿ. ಇದು ಇರೋದು ಹೊಸಕೋಟೆ ಹತ್ರ ಸಿಗುತ್ತೆ. ಟೋಲ್ ಇದೆಯಲ್ಲ, ಟೋಲ್ ಆಪೋಸಿಟೇ ಇರುತ್ತೆ ಇದು. ಅಲ್ಲಿ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತಿರುತ್ತೆ, ಅದೇ ಇದು. ಹೋಗಿ ಒಂದು ಸಾರಿ ವಿಸಿಟ್ ಮಾಡಿ. ತುಂಬಾ ಕಡಿಮೆ ರೇಟಲ್ಲಿ ಬಟ್ಟೆ ಎಲ್ಲ ಸಿಗುತ್ತೆ. ಹೊಸಕೋಟೆ ಹತ್ರ ಇರೋ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಲ್ಲಿ ನಾವು ಇಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ನೀವು ಒಂದು ಸಾರಿ ಹೋಗಿ ವೀಕಲ್ಲಿ ವೀಕೆಂಡಲ್ಲಿ ಹೋಗಿ ಶಾಪಿಂಗ್ ಮಾಡಿ.